ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ತೋಟದಲ್ಲಿ ಕೆಲವೊಂದು ತರಕಾರಿ ಗಿಡಗಳು ಎಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ತರಕಾರಿ ಗಿಡಗಳು ಅಂದರೆ ಈರುಳ್ಳಿ ಹಾಕಿದ್ದೆ ಫ್ರೆಂಡ್ಸ್. ಈರುಳ್ಳಿ ಹೂವು ಬಿಟ್ಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣ್ತಾಯಿದೆ ಈರುಳ್ಳಿ ಎಲ್ಲ. ಹೂವು ಕಿತ್ಕೊಂಡು ಹೂವು ಥರ ಬಂದಿದೆ ನೋಡಿ, ಅಲ್ಲಲ್ಲಲ್ಲಲ್ಲಿ ಹೂವು ಬಂದುಬಿಟ್ಟಿದೆ ನೋಡಿ. ಸ್ವಲ್ಪ ಕಿತ್ಕೊಂಡೆ, ಸಾಂಬಾರು ಮಾಡೋಣ, ಬೇಳೆ ಸಾಂಬಾರ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಒಂದಷ್ಟು ಕಿತ್ಕೊಂಡಿದ್ದೀನಿ. ಇನ್ನೂ ಕಿತ್ಕೋಬೇಕು, ಇನ್ನೊಂದು ಸಾರಿ ಕಿತ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಒಂದು ಸ್ವಲ್ಪನೇ ಕಿತ್ಕೊಂಡಿರೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಖುಷಿಯಾಗುತ್ತೆ. ಇಂಥ ಸಣ್ಣ ಸಣ್ಣ ತರಕಾರಿಗಳಲ್ಲಿ ನಮಗೆ ಆರ್ಗಾನಿಕ್ಕು ತರಕಾರಿಗಳು ಹಾಕ್ಕೊಂಡ್ರೆ ಔಷಧಿ ಹೊಡಿದಿರ ಮನೆಗಾಗೋಷ್ಟು ಬೆಳ್ಕೋಬೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ. ಇಲ್ಲಿ ಮೆಣಸಿನ್ಕಾಯಿ ಗಿಡಗಳು ಹಾಕಿದ್ದೆ ನೋಡಿ, ಹಣ್ಣಾಗ್ಬಿಟ್ಟಿದ್ದಾವೆ, ಅದು ಬಿಡಿಸ್ಕೋಬೇಕು. ಎಲ್ಲ ಸುಮಾರು ಒಂದು 10 ಗಿಡ ಇದೆ. ಈ ಕಡೆ ಈ ಲೈನಲ್ಲಿ ಹೆಂಗೋ ನೀರು ಬಿಟ್ಟಾಗ ಇದಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು ಹಂಗೆ ಮಾಡಿದ್ದೀನಿ ನೋಡಿ. ಮೆಣಸಿನ್ಕಾಯಿ ಎಲ್ಲ ಹಣ್ಣಾಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಪಾಟ್ಗಳಲ್ಲಿ ಗಿಡಗಳಿಟ್ಟಿದ್ದೀನಿ ನೋಡಿ. ಇದು ಬ್ರೋಗನ್ವಿಲ್ಲ, ಚಿಕ್ಕ ಚಿಕ್ಕ ಕಡ್ಡಿಗಳು ನಾಟಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬಂದ್ಬಿಡ್ತು ಇದು. ಕಲರ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ದೊಡ್ಡದಾಗಬೇಕು. ಕಡ್ಡಿ ನಾಟಿ ಮಾಡಿರೋದು 2-3 ಕಡ್ಡಿ ಒಂದು ಗಿಡ ಮಾಡಬೇಕು. 3 ಕಡ್ಡಿ ಇಟ್ಟಿದ್ದೀನಿ, 3 ಕಲ್ಲರು. ಒಂದು ಪಾಟಲ್ಲಿ ಬೆಳೆಸಿದ್ರೆ 3 ಕಡ್ಡಿನೂ ಬೆಳ್ಕೊಳ್ಳುತ್ತೆ. ಹೂವು ಬಿಟ್ಟಾಗ 3 ಕಲರ್ ಬರುತ್ತೆ. ಹಾಗಾಗಿ ಒಂದೇ ಪಾಟಲ್ಲಿ 3-4 ಕಡ್ಡಿ ನಾಟಿ ಮಾಡಿದ್ದೀನಿ. ಎಲ್ಲ ಚೆನ್ನಾಗಿ ಬರ್ತಾಯಿದೆ ನೋಡಿ. ಇದು ಬಂದ್ಬಿಡ್ತು ಈ ಕಲರ್ ರೆಡ್ ಒಂದು, ರೆಡ್ಡು ವೈಟ್ ಮಿಕ್ಸು, ಇದು ಈ ಕಲರ್. ಪಾಟ್ಗಳಲ್ಲಿ ಒಂದಷ್ಟು ಗಿಡಗಳು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಮಲ್ಬೆರಿ, ಇದು ದೊಡ್ಡ ಗಿಡ ಆಗ್ಬಿಟ್ಟಿತ್ತು. ಕಟ್ ಮಾಡಿದ್ಮೇಲೆ ಕಾಯಿ ಚೆನ್ನಾಗಿ ಬರ್ತಾಯಿದೆ. ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿದೆ, ಎಲ್ಲ ಕಾಯಿಗಳು ಬಿಡ್ತಾಯಿದ್ದಾವೆ, ಸಣ್ಣ ಸಣ್ಣ ಕಾಯಿ. ನಾವು ಈ ಕಟ್ಟಿಂಗಲ್ಲೇ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ನೋಡಿ. ಎಲ್ಲ ಕಾಯಿ ನೋಡಿ ಫ್ರೆಂಡ್ಸ್, ಭತ್ತನೂ ಬಿಟ್ಬಿಟ್ಟಿದೆ ಸ್ವಲ್ಪನೇ. ಇದನ್ನೆಲ್ಲ ಕಟಾವು ಮಾಡಿ ತೋರಣ ಬಾಗಿಲ ಮೇಲೆ ಕಟ್ಟೋಣ. ಬಾಗಿಲು ಹತ್ರ ಕಟ್ಟಿದ್ರೆ ತುಂಬ ಒಳ್ಳೆಯದು. ಹಂಗಾಗಿ ಸ್ವಲ್ಪನೇ ಬಿಟ್ಟಿರೋದು, ನೋಡೋಣ ಅಂತ ಹಾಕಿದ್ದು. ಈ ತೆನೆ ಕಟ್ ಮಾಡಿಕೊಂಡು ಗೊಂಚಲು ಥರ ಮಾಡಿಬಿಟ್ಟು ಬಾಗಿಲ ಮೇಲೆ ಕಟ್ಟಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದಕ್ಕೆ ಹೆಂಗೂ ಸ್ವಲ್ಪ ಬಿಟ್ಟಿದೆ, ಅದನ್ನ ಆ ಥರ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಬಾಳೆಗೊನೆಗಳು ತುಂಬ ಬಿಟ್ಟಿದ್ದಾವೆ ಫ್ರೆಂಡ್ಸ್. ಗುಂಪು ಬಾಳೆ ಮಾಡ್ತಾಯಿದ್ದೀನಿ ನೋಡಿ, ಇದೆಲ್ಲ ಗುಂಪು ಬಾಳೆನೇ. ಸುಮಾರು ಗೊನೆಗಳು ಬಿಟ್ಟಿದ್ದಾವೆ. ಇನ್ನೊಂದು ಸಾರಿ ಆ ಗೊನೆಗಳು ಎಲ್ಲ ಯಾವ ಥರ ಹೆಂಗೆ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತೀನಿ. Thank you.